ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA BComನವರಿಗಿರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರದ ಅಧ್ಯಯನದಲ್ಲಿ ಬ್ಲಾಕ್ 2ರಲ್ಲಿರುವಂತಹ ಒಂದು ಮುಖ್ಯವಾದ ಪ್ರಶ್ನೆ, ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ನ ಬಗ್ಗೆ 10 ಅಂಕಕ್ಕೆ ಕೇಳಿದ್ದಾರೆ. ಅದರ ಬಗ್ಗೆ ಕೇಳಿದಾಗ ನಾವು ಏನೆಲ್ಲ ವಿಚಾರವನ್ನು ಬರಿಬೇಕು ಅಂತ ನೋಡ್ಕೊಂಡು ಹೋಗುವ. ಅದು ಪುಟ ಸಂಖ್ಯೆ 115ರಲ್ಲಿದೆ. ಭಾರತ ಸರ್ವೋಚ್ಚ ನ್ಯಾಯಾಲಯ ಅಂದರೆ ಸುಪ್ರೀಂ ಕೋರ್ಟ್. ಭಾರತದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸರ್ವೋಚ್ಚ ನ್ಯಾಯಾಲಯವು ಅತ್ಯುನ್ನತ ನ್ಯಾಯಾಲಯವಾಗಿರುವಂಥದ್ದು. ಸಂವಿಧಾನದ ರಕ್ಷಕನಾಗಿಯೂ, ಸಂವಿಧಾನದ ಅಂತಿಮ ವ್ಯಾಖ್ಯಾನಕಾರನಾಗಿಯೂ ಮತ್ತು ಕೇಂದ್ರ ರಾಜ್ಯಗಳ ನಡುವಿನ ವಿವಾದಗಳನ್ನು ಬಗೆಹರಿಸುವ ತೀರ್ಪುಗಾರನಾಗಿ ಕಾರ್ಯನಿರ್ವಹಿಸಲು ಸಂವಿಧಾನಬದ್ಧವಾಗಿ ಸರ್ವೋಚ್ಚ ನ್ಯಾಯಾಲಯವನ್ನು ಸ್ಥಾಪಿಸಲಾಗಿದೆ. ಅಲ್ಲದೆ ಸಂವಿಧಾನವು ಪ್ರಜೆಗಳಿಗೆ ನೀಡಿರುವ ಮೂಲಭೂತ ಹಕ್ಕುಗಳನ್ನು ರಕ್ಷಕನಾಗಿಯೂ ಕೂಡ ಕಾರ್ಯನಿರ್ವಹಿಸುತ್ತದೆ. ಸರ್ವೋಚ್ಚ ನ್ಯಾಯಾಲಯದ ರಚನೆ ಮತ್ತು ಸಂಘಟನೆಯ ಬಗ್ಗೆ ತಿಳ್ಕೊಳ್ಳುವ. ಸುಪ್ರೀಂ ಕೋರ್ಟಿನ ರಚನೆ ಮತ್ತು ಸಂಘಟನೆಯಲ್ಲಿ ನ್ಯಾಯಾಧೀಶರ ಸಂಖ್ಯೆ, ನೇಮಕಾತಿ, ಅರ್ಹತೆ, ಅಧಿಕಾರದ ಅವಧಿ, ವಜಾ ಮಾಡುವ ವಿಧಾನ, ಅವರ ನೇಮಕ ಹಾಗೂ ಸೇವಾ ಷರತ್ತುಗಳು ಮುಂತಾದವುಗಳನ್ನು ಚರ್ಚಿಸಲಾಗಿದೆ. ಮೊದಲನೇದಾಗಿ, ಇಂದು ಸುಪ್ರೀಂ ಕೋರ್ಟ್ ಓರ್ವ ಮುಖ್ಯ ನ್ಯಾಯಾಧೀಶ, ಸುಪ್ರೀಂ ಕೋರ್ಟ್ನಲ್ಲಿ ಒಬ್ಬ ನ್ಯಾಯಾಧೀಶರು, 30 ಇತರ ನ್ಯಾಯಾಧೀಶರು, ಒಟ್ಟು 31 ನ್ಯಾಯಾಧೀಶರನ್ನು ಒಳಗೊಂಡಿದೆ. ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ಸಂಖ್ಯೆಯನ್ನು ಗೊತ್ತುಪಡಿಸುವ ಅಧಿಕಾರವನ್ನು ಸಂವಿಧಾನವು ಸಂಸತ್ತಿಗೆ ನೀಡಿದೆ. ನ್ಯಾಯಾಧೀಶರ ಸಂಖ್ಯೆಯನ್ನು ಹೆಚ್ಚಿಸುವ ಅಥವಾ ಕಡಿಮೆ ಮಾಡುವ ಅಧಿಕಾರ ಸಂಸತ್ತು ಹೊಂದಿದೆ. ಇನ್ನು ಏನೆಲ್ಲ ನೇಮಕಾತಿಯನ್ನು ಮಾಡಲಿಕ್ಕೆ ಅವರು ಮಾಡ್ತಾರೆ ಅಂದರೆ, ನ್ಯಾಯಾಧೀಶರ ನೇಮಕಾತಿ, ಅರ್ಹತೆಗಳು, ನ್ಯಾಯಾಧೀಶರ ಅಧಿಕಾರಾವಧಿ, ಪದಚ್ಯುತಿ, ವೇತನ, ಪ್ರತಿಜ್ಞಾವಿಧಿ, ಸರ್ವೋಚ್ಚ ನ್ಯಾಯಾಲಯದ ಸ್ವಾತಂತ್ರ್ಯ, ಇದೆಲ್ಲ ಕೂಡ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಒಳಗೆ ಬರುವಂಥ ವಿಚಾರಗಳು. ನ್ಯಾಯಾಧೀಶರ ನೇಮಕಾತಿ ಯಾವ ರೀತಿ ಮಾಡ್ತಾರೆ? ಸುಪ್ರೀಂ ಕೋರ್ಟಿನ ಎಲ್ಲ ನ್ಯಾಯಾಧೀಶರನ್ನು ರಾಷ್ಟ್ರಪತಿಯು ನೇಮಕ ಮಾಡ್ತಾರೆ. ರಾಷ್ಟ್ರಪತಿ, ನಮ್ಮ ರಾಷ್ಟ್ರಾಧ್ಯಕ್ಷರು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರನ್ನು ನೇಮಕ ಮಾಡುತ್ತಾರೆ. ಮುಖ್ಯ ನ್ಯಾಯಾಧೀಶರನ್ನು ರಾಷ್ಟ್ರಪತಿಯು ತಮಗೆ ಅವಶ್ಯಕವೆನಿಸಿದ ಸುಪ್ರೀಂ ಕೋರ್ಟಿನ ಹಾಗೂ ಹೈಕೋರ್ಟುಗಳ ನ್ಯಾಯಾಧೀಶರೊಡನೆ ಸಮಾಲೋಚಿಸಿ ನೇಮಕ ಮಾಡುತ್ತಾರೆ. ಸುಪ್ರೀಂ ಕೋರ್ಟಿನ ಇತರ ನ್ಯಾಯಾಧೀಶರನ್ನು ನೇಮಕ ಮಾಡುವಾಗ ರಾಷ್ಟ್ರಪತಿಯವರು ಆ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರೊಡನೆ ಸಮಾಲೋಚನೆ ನಡೆಸಿ ನೇಮಕ ಮಾಡುವುದು ಕಡ್ಡಾಯ. ನ್ಯಾಯಾಧೀಶರ ನೇಮಕಾತಿಯಲ್ಲೂ ಕೂಡ ರಾಷ್ಟ್ರಪತಿಗಳು ಮಂತ್ರಿಮಂಡಲದ ಸಲಹೆಯ ಮೇರೆಗೆ ನಡೆದುಕೊಳ್ತಾರೆ. ಸುಪ್ರೀಂ ಕೋರ್ಟಿನ ಅಧಿವೇಶನ ನಡೆಸಲು ಕೋರುವ ನಡೆಸಲು ಅಥವಾ ಇಲ್ಲದಿದ್ದಾಗ ಹೈಕೋರ್ಟಿನ ಓರ್ವ ಅಥವಾ ಹೆಚ್ಚು ನ್ಯಾಯಾಧೀಶರನ್ನು ಅಥವಾ ನಿವೃತ್ತ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನು ನ್ಯಾಯಾಧೀಶರನ್ನಾಗಿ ಆ್ಯಡ್ ಹಾಕ್ ಅಂತ ಹೇಳ್ತಾರೆ, ತತ್ಪೂರ್ತಿಕ ನೇಮಕಾತಿಗೆ ಸಂವಿಧಾನ ಅವಕಾಶ ಮಾಡಿಕೊಟ್ಟಿದೆ. ಇನ್ನು ಅರ್ಹತೆಗಳೇನು? ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶನಾಗಲು ವ್ಯಕ್ತಿಯು ಈ ಒಂದು ಅರ್ಹತೆಯನ್ನು ಹೊಂದಿರಬೇಕು. ಭಾರತದ ಪ್ರಜೆಯಾಗಿರಬೇಕು. ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿ 5 ವರ್ಷದಿಂದ ಕಾರ್ಯನಿರ್ವಹಿಸ್ತಿರಬೇಕು ಅಥವಾ ಉಚ್ಚ ನ್ಯಾಯಾಲಯದಲ್ಲಿ ಕನಿಷ್ಠ 10 ವರ್ಷಗಳಿಂದ ವಕೀಲ ವೃತ್ತಿಯನ್ನು ಕೈಗೊಂಡಿರಬೇಕು. ರಾಷ್ಟ್ರಪತಿಯ ಅಭಿಪ್ರಾಯದಲ್ಲಿ ಕಾನೂನಿನಲ್ಲಿ ವಿಶೇಷ ಪಾಂಡಿತ್ಯವನ್ನು ಹೊಂದಿರಬೇಕು. ಈ ಎಲ್ಲ ಅಂಶಗಳಿಂದ ತಿಳಿದು ಬರುವುದೇನೆಂದರೆ, ಸಂವಿಧಾನವು ನ್ಯಾಯಾಧೀಶರ ನೇಮಕಾತಿಗೆ ಕನಿಷ್ಠ ವಯೋಮಿತಿಯನ್ನು ಗೊತ್ತುಪಡಿಸಿಲ್ಲ. ನ್ಯಾಯಾಧೀಶರ ಅಧಿಕಾರಾವಧಿ. ಸಂವಿಧಾನವು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಅಧಿಕಾರದ ಅವಧಿಯನ್ನು ನಿರ್ದಿಷ್ಟವಾಗಿ ಗೊತ್ತುಪಡಿಸಿಲ್ಲ. ಒಮ್ಮೆ ನೇಮಕವಾದ ನ್ಯಾಯಾಧೀಶರು ತಮ್ಮ 65 ವರ್ಷಗಳ ವಯಸ್ಸಿನವರೆಗೂ ಕೂಡ ಅಧಿಕಾರದಲ್ಲಿ ಇರ್ತಾರೆ. ಅದಕ್ಕಿಂತ ಮುನ್ನವೇ ರಾಷ್ಟ್ರಪತಿಗೆ ರಾಜೀನಾಮೆ ಸಲ್ಲಿಸಬಹುದು. ನ್ಯಾಯಾಧೀಶರನ್ನು ಸಂಸತ್ತಿನ ಶಿಫಾರಸಿನ ಮೇರೆಗೆ ರಾಷ್ಟ್ರಪತಿಯವರು ಸೇವೆಯಿಂದ ವಜಾಗೊಳಿಸಬಹುದು. ರಾಷ್ಟ್ರಪತಿಯವರು ನ್ಯಾಯಾಧೀಶರನ್ನು ನೇಮಕ ಮಾಡ್ತಾರೆ, ಹಾಗೆಯೇ ಅವರನ್ನು ವಜಾ ಮಾಡುವಂತಹ ಅಧಿಕಾರ ಕೂಡ ಅವರಿಗೆ ಇದೆ. ಪದಚ್ಯುತಿ. ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರನ್ನು ರಾಷ್ಟ್ರಪತಿಯು ದುರ್ನಡೆ ಅಥವಾ ಅಸಾಮರ್ಥ್ಯ, ಸಾಮರ್ಥ್ಯ ಇಲ್ಲ, ಅಸಾಮರ್ಥ್ಯ ಇವುಗಳ ಆಧಾರದ ಮೇಲೆ ತೆಗೆದುಹಾಕಬಹುದಾಗಿದೆ. ರಾಷ್ಟ್ರಪತಿಯು ಪದಚ್ಯುತಿಗೊಳಿಸುವ ಆದೇಶವನ್ನು ಹೊರಡಿಸಬೇಕಾದರೆ ಸಂಸತ್ತಿನ ಎರಡೂ ಸದನಗಳು ಒಂದೇ ಅಧಿವೇಶನದಲ್ಲಿ ರಾಷ್ಟ್ರಪತಿಗೆ ಬಿನ್ನವಿಸಿಕೊಳ್ಳಬೇಕು. ಅಂತಹ ವಿನಂತಿಯು ಪ್ರತಿಯೊಂದು ಸದನದ ಒಟ್ಟು ಸದಸ್ಯರ ಬಹುಮತ ಮತ್ತು ಹಾಜರಿದ್ದ ಸದಸ್ಯರ ಮೂರನೇ ಎರಡು ಬಹುಮತದೊಂದಿಗೆ ಬೆಂಬಲ ಹೊಂದಿರಬೇಕು. ನ್ಯಾಯಾಧೀಶರನ್ನು ತೆಗೆದುಹಾಕುವ ಪ್ರಸ್ತಾವನೆಯನ್ನು ಪ್ರಥಮವಾಗಿ 100 ಜನ ಲೋಕಸಭಾ ಸದಸ್ಯರು ಅಥವಾ 50 ಜನ ರಾಜ್ಯ ಸದಸ್ಯರು ಮಂಡಿಸಬೇಕು. ಇನ್ನು ವೇತನ ಎಷ್ಟಿರ್ತದೆ? ನ್ಯಾಯಾಧೀಶರಿಗೆ ನೀಡುವ ವೇತನ, ಭತ್ಯೆ, ಸವಲತ್ತುಗಳು ಕಾಲ ಕಾಲಕ್ಕೆ ಗೊತ್ತುಪಡಿಸಲಾಗ್ತದೆ. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿಗೆ ತಿಂಗಳಿಗೆ ಮಾಸಿಕವಾಗಿ 90,000 ರೂಪಾಯಿಗಳು, ಮುಖ್ಯ ನ್ಯಾಯಾಧೀಶರುಗಳಿಗೆ 1 ಲಕ್ಷ ರೂಪಾಯಿಗಳು ನೀಡಲಾಗುತ್ತದೆ. ಇವುಗಳಲ್ಲದೆ ಅವರಿಗೆ ಉಚಿತ ವಾಸದ ಮನೆ, ಇತರ ಭತ್ಯೆಗಳನ್ನು ಕೂಡ ನೀಡಲಾಗ್ತದೆ. ಅವರ ವೇತನ, ಸೇವಾ ಸೌಲಭ್ಯಗಳನ್ನು ಅವರು ಅಧಿಕಾರದಲ್ಲಿದ್ದಾಗ ಹಣಕಾಸಿನ ತುರ್ತು ಪರಿಸ್ಥಿತಿ ಸಂದರ್ಭವನ್ನು ಹೊರತುಪಡಿಸಿ ಇನ್ನಾವ ಸಂದರ್ಭದಲ್ಲೂ ಕೂಡ ಕಡಿಮೆ ಮಾಡುವಂತಿಲ್ಲ. ನಿವೃತ್ತ ನ್ಯಾಯಾಧೀಶರಿಗೆ ಅವರ ವೇತನ 50ರಷ್ಟು ಪಿಂಚಣಿ ಸಿಗಬೇಕು, ಪಿಂಚಣಿಯನ್ನು ಕೊಡ್ತಾರೆ. ಪ್ರತಿಜ್ಞಾ ವಿಧಿ. ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿ ನೇಮಕಗೊಂಡಂತಹ ಪ್ರತಿಯೊಬ್ಬ ವ್ಯಕ್ತಿಯು ತಮ್ಮ ಹುದ್ದೆಯನ್ನು ವಹಿಸಿಕೊಳ್ಳುವುದಕ್ಕೆ ಮುಂಚೆ ರಾಷ್ಟ್ರಪತಿಯ ಸಮ್ಮುಖದಲ್ಲಿ ಅಥವಾ ಅವರಿಂದ ನೇಮಕಗೊಂಡ ಒಬ್ಬ ವ್ಯಕ್ತಿಯ ಸಮ್ಮುಖದಲ್ಲಿ ಮೂರನೇ ಅನುಸೂಚಿಯಲ್ಲಿರುವ ನಮೂನೆಗೆ ಅನುಸಾರವಾಗಿ ಪ್ರಮಾಣ ವಚನವನ್ನು ಮಾಡಬೇಕು. ಏಳನೇ ಪಾಯಿಂಟ್, ಸರ್ವೋಚ್ಚ ನ್ಯಾಯಾಲಯದ ಸ್ವಾತಂತ್ರ್ಯ. ಸರ್ವೋಚ್ಚ ನ್ಯಾಯಾಲಯವು ಯಾವ ಒತ್ತಡಗಳಿಗೆ ಒಳಗಾಗದೆ ಸ್ವತಂತ್ರ ಹಾಗೂ ನಿಷ್ಪಕ್ಷಪಾತವಾಗಿ ಕಾರ್ಯನಿರ್ವಹಿಸಲು ಅನುಕೂಲವಾಗುವಂತೆ ಸಂವಿಧಾನವು ಕೆಲವು ನಿಯಮಗಳನ್ನು ಒಳಗೊಂಡಿದೆ. ಆ ನಿಯಮಗಳು ಈ ರೀತಿಯಾಗಿದೆ. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿಗೆ ಸಂವಿಧಾನ ಸೇವಾ ಭದ್ರತೆಯನ್ನು ಒದಗಿಸಿ ನ್ಯಾಯಾಧೀಶರನ್ನು ಪದಚ್ಯುತಗೊಳಿಸುವುದು ಅಷ್ಟು ಸುಲಭದ ಕೆಲಸವಲ್ಲ. ಇದಕ್ಕಾಗಿ ಸಂಸತ್ತು ಕ್ಲಿಷ್ಟ ವಿಧಾನವನ್ನು ಗೊತ್ತುಪಡಿಸಿದೆ. ಕೇವಲ ದುರ್ನಡತೆ ಅಥವಾ ಅಸಾಮರ್ಥ್ಯಕ್ಕಾಗಿ ವಜಾಗೊಳಿಸಬಹುದು. ಅವರ ವೇತನ ಹಾಗೂ ಸೇವಾ ಸೌಲಭ್ಯಗಳನ್ನು ಹಣಕಾಸಿನ ತುರ್ತು ಪರಿಸ್ಥಿತಿಯನ್ನು ಹೊರತುಪಡಿಸಿ ಬೇರೆ ಯಾವ ಸಂದರ್ಭದಲ್ಲಿಯೂ ಕೂಡ ಕಡಿಮೆ ಮಾಡಿ ಕೊಡುವಂತಿಲ್ಲ. ಅವರ ವೇತನವನ್ನು ಭಾರತದ ಸಂಚಿತ ನಿಧಿಯಿಂದ ಭರಿಸಲಾಗ್ತದೆ. ನ್ಯಾಯಾಧೀಶರ ನಡತೆಯ ಬಗ್ಗೆ ಸಂಸತ್ತಿನಲ್ಲಿ ಚರ್ಚಿಸುವಂತಿಲ್ಲ. ಅವರನ್ನು ಪದಚ್ಯುತಗೊಳಿಸುವ ಸಂದರ್ಭ ಹೊರತುಪಡಿಸಿ ಅವರ ಬಗ್ಗೆ ಚರ್ಚಿಸುವಂತಿಲ್ಲ. ಅವರು ನಿವೃತ್ತಿ ಹೊಂದಿದ ನಂತರ ಬೇರಾವ ನ್ಯಾಯಾಲಯದಲ್ಲಿ ವಕೀಲ ವೃತ್ತಿಯನ್ನು ಕೈಗೊಳ್ಳುವಂತಿಲ್ಲ. ತನ್ನ ಸಿಬ್ಬಂದಿಯನ್ನು ನೇಮಕಾತಿ ಮಾಡಿಕೊಳ್ಳಲು ಸುಪ್ರೀಂ ಕೋರ್ಟಿಗೆ ಸ್ವಾತಂತ್ರ್ಯವಿದೆ. ಸುಪ್ರೀಂ ಕೋರ್ಟ್ ನ್ಯಾಯಾಲಯದ ನಿಂದನೆಗಾಗಿ ಯಾವ ವ್ಯಕ್ತಿಯನ್ನಾದರೂ ಶಿಕ್ಷಿಸುವ ಅಧಿಕಾರ ಹೊಂದಿದೆ. ಸುಪ್ರೀಂ ಕೋರ್ಟ್ನ ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿಯನ್ನು ಕಡಿತಗೊಳಿಸುವಂತಿಲ್ಲ. ಇವೆಲ್ಲವೂ ಕೂಡ ಸರ್ವೋಚ್ಚ ನ್ಯಾಯಾಲಯದ ಸ್ವಾತಂತ್ರ್ಯಗಳು. ಸರ್ವೋಚ್ಚ ನ್ಯಾಯಾಲಯದ ಕಾರ್ಯಗಳು ಮತ್ತು ಅಧಿಕಾರ ವ್ಯಾಪ್ತಿಗಳನ್ನು ಈ ಒಂದು ಬಾಕ್ಸಲ್ಲಿ ಕಾಣ್ಬೋದು. ಮೂಲ ಅಧಿಕಾರದ ವ್ಯಾಪ್ತಿ ಮತ್ತು ಮನವಿ ಅಧಿಕಾರ ವ್ಯಾಪ್ತಿ ಎನ್ನುವಂಥ ಎರಡು ಅವರ ಅಧಿಕಾರ ಇರ್ತದೆ. ಮೂಲ ಅಧಿಕಾರ ವ್ಯಾಪ್ತಿಯಲ್ಲಿ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ವಿವಾದಗಳು ಮತ್ತು ರಾಜ್ಯಗಳ ನಡುವಿನ ವಿವಾದಗಳನ್ನು ಬಗೆಹರಿಸುವಂಥದ್ದು, ಮೂಲಭೂತ ಹಕ್ಕುಗಳ ಜಾರಿಗೊಳಿಸುವುದು ಮೂಲ ಅಧಿಕಾರ ವ್ಯಾಪ್ತಿಯಲ್ಲಿ ಬರ್ತದೆ. ಮನವಿ ಅಧಿಕಾರದ ವ್ಯಾಪ್ತಿಯಲ್ಲಿ ನೋಡಿದರೆ ಸಂವಿಧಾನಾತ್ಮಕ ವಿಷಯಗಳಲ್ಲಿ ಮನವಿ, ಸಿವಿಲ್ ವಿಷಯಗಳಲ್ಲಿ ಮನವಿ, ಕ್ರಿಮಿನಲ್ ವಿಷಯಗಳಲ್ಲಿ ಮನವಿ, ಇವಿಷ್ಟು ಮನವಿ ಅಧಿಕಾರ ವ್ಯಾಪ್ತಿಯಲ್ಲಿ ಬರುವಂಥದ್ದು. ಮೂಲ ಅಧಿಕಾರ ವ್ಯಾಪ್ತಿ ಮತ್ತು ಮನವಿ ಅಧಿಕಾರದ ವ್ಯಾಪ್ತಿ ಇದು ಕೂಡ ಅಧಿಕಾರ ಮತ್ತು ಕಾರ್ಯಗಳಲ್ಲಿ ಬರುವಂಥದ್ದು. ಸ್ನೇಹಿತರೆ, ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸರ್ವೋಚ್ಚ ನ್ಯಾಯಾಲಯದ ರಚನೆ ಮತ್ತು ಸಂಘಟನೆಗಳು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.